ಸರ್ಕಾರದವ್ರು ಸ್ಕೀಮ್ ಮಾಡ್ಯಾರಲ್ಲ, ಸತ್ತು ಇದಕ್ಕೆ ಆಡಿಗೆ 5,000 ರೂಪಾಯಿ ಕೊಡ್ಬೇಕು, ಈ ಸಲ 7,500 ರೂಪಾಯಿ ಮಾಡ್ಯಾರ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಕೊಟ್ಟಿವಲ್ರಿ. ಕಳೆದ 2 ವರ್ಷದಿಂದ ಸಾಕಷ್ಟು ನಮ್ಮನ್ನು ಬಹಳ ಆಗ್ಯಾವ.
ಹಾಂ ಸರ್.
ಆದ್ರೆ ಇಲ್ಲಿವರೆಗೆ ಒಂದೂ ಸಹ ಕಾಂಪನ್ಸೇಷನ್ ಬಂದಿಲ್ಲ.
ಹಾಂ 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 ಬಂದಿಲ್ಲ.
ಪರಿಹಾರ ಅನ್ನುವಂಥ ಕೇವಲ ಪೇಪರ್ನಾಗ ಮಾತ್ರ ಸರ್ಕಾರದ ಯೋಜನೆಗಳನ್ನು ಘೋಷಣೆ ಮಾಡ್ಯಾರ ಹೊರತು ಯಾವುದೇ ರೀತಿಯಿಂದ ನಮ್ಗೆ ಪ್ರಯೋಜನ ಆಗಿಲ್ಲ.
ಹಾಂ ಸರ್. ಹಾಂ ಹಾಂ ಹಾಂ
ಸರ್ಕಾರದವ್ರು ಕೇಳಿದ್ರಪ್ಪ ಅಂದ್ರೆ ಇಲ್ಲ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾರೆ. ಇವು ನಮ್ಮ ಡಿಪಾರ್ಟ್ಮೆಂಟ್ ಕೇಳಿದ್ರಪ್ಪ ಅಂತ ನಿನ್ನ ಬಂದಿಲ್ರಿ, ಬಂದ್ರಂತ ಕೊಡ್ತೀವಿ ಅಂತ ಹೇಳ್ತಾರೆ.
ಹಾಂ ಸರ್.
ಹಿಂಗಾಗಿ ಅದೇ ದೇವರೇ ಪಾಲ್ರಿ ನಮ್ಮ ಬಡವ್ರ ಜನರದ್ದು. ಅದಲ್ಲದೆ ಫುಡ್ ಒಂದು ಮುಂಜಾನೆ ಒಂದು ಕಾಳು ಹಾಕ್ತೀವಿ, ಒಟ್ಟು 4 ಸಲ ಹಾಕ್ತೀವಿ. ಒಟ್ಟು
ಒಟ್ಟ ಬೆಳಿಗ್ಗೆಯಿಂದ ಸಂಜೆ ತನಕ.
ಬೆಳಿಗ್ಗೆ ಕಾಳು ಹಾಕ್ತೀವಿ ರೀ. ಬೆಳಿಗ್ಗೆ 7, 7:30 ಗಂಟೆಗೆ ಗೊಂಜಾಳ ಹಾಕ್ತೀವಿ, ನಂತರ ಶೇಂಗಾ ಹಿಂಡಿ ಹಾಕ್ತೀವಿ, ಬೂಸ ಹಾಕ್ತೀವಿ, ಗೋಧಿ ಬೂಸ ಹಾಕ್ತೀವಿ.
ಹಾಂ ಸರ್. ಹಾಂ ಸರ್.
ಅದನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಂಡು ಕಾಳು ಏನಂತಾರೆ ಹಿಂದಿನ ದಿವಸ ನೆನೆ ಹಾಕಿರ್ತೀವಿ. ಇದು ಗೊಂಜಾಳ ಮುಂಜಾನೆ ಬಂದ ಕೂಡಲೇ ಎಲ್ಲ ಕುಡ್ಕೊಂಡು ಹಾಕಿ ಅದನ್ನು ಮಾಡ್ಕೋತೀವಿ. ಮತ್ತು ಅದಕ್ಕೆ ಪಿರಿಯಾಡಿಕಲಿ ಲಿವರ್ ಹಾಕ್ಬೇಕು ರೀ, ಕ್ಯಾಲ್ಸಿಯಂ ಹಾಕ್ಬೇಕು. ಅವಕ್ಕೆಲ್ಲ ಕಂಪಲ್ಸರಿ ತಿಂಗಳಿಗೆ ಒಂದು 5 ಸಲ ಹಾಕ್ಬೇಕು. ಅದೊಂದು 5 ಸಲ ಲಿವರು, 5 ಸಲ ಲಿವರು ಇದು ಕ್ಯಾಲ್ಸಿಯಮ್ ಹಾಕ್ಬೇಕು.
ಹ್ಮ್ ಹ್ಮ್
ಹಾಕಿದ್ರಪ್ಪ ಅಂದ್ರೆ ಸ್ವಲ್ಪ ಎಲ್ಲ ಗ್ರೋತ್ ಇರ್ತೈತಿ, ಡೈಜೆಷನ್ ಸರಿ ಆಗ್ತೈತಿ, ಅಂತ ವೇಟ್ ಗೇನ್ ಲಘು ಬರ್ತೈತೆ, ಯಾವುದೇ ರೀತಿಯಿಂದ ಸಶಕ್ತ ಆಗ್ತಾವ, ಇಮ್ಯುನಿಟಿ ಪವರ್ ಜಾಸ್ತಿ ಬರ್ತೈತಿ, ಅದನ್ನೆಲ್ಲ ಮಾಡಕ್ಕೆ ಅನುಕೂಲ.
ಹ್ಮ್ ಹ್ಮ್ ಹಾಂ ಸರ್. ಹಾಂ ಸರ್, ಇವಾಗ ಹಸ್ಮೇವನ್ನು ಕೊಡಬಾರ್ದು ಅಂತಂದು ಕೆಲವೊಬ್ರು ಹೇಳ್ತಾರ, ಅಂದ್ರ ಟಗರು ಮರಿಗಳಿಗೆ. ನಿಮ್ಮ ಹತ್ರ ಕುರಿನೇ ಐತ್ರಿ, ಟಗರು ಮರಿನೇ ಐತ್ರಿ, ಯಾವ ರೀತಿ ಅದೊಂದು ಮೇಂಟೆನೆನ್ಸ್ ನಡೀತೆ?
ಇಲ್ಲ, ಕೊಡಬಾರ್ದು ಅನ್ನೋಂಥದ್ದೇನಿಲ್ರಿ. ಅಂದ್ರೆ ಒಣ ಮೇವು ಕೊಡೋದ್ರಿಂದ ಅದ್ರದ್ದು ಬೆಳವಣಿಗೆ ಜಾಸ್ತಿ ಆಗ್ತೈತಿ, ಅದನ್ನು ತಿನ್ನೋದ್ರಿಂದ ನೀರ್ ಜಾಸ್ತಿ ಕುಡಿತೈತಿ, ನೀರ್ ಜಾಸ್ತಿ ಕುಡಿಯೋದ್ರಿಂದ ವೇಟ್ ಗೇನ್ ಜಾಸ್ತಿ ಆಗ್ತೈತಿ ಅನ್ನುವಂಥ ದೃಷ್ಟಿಯಿಂದ ಕೊಡ್ತಾರೆ.
ಹಾಂ ಸರ್. ಹಾಂ ಸರ್.
ಕೊಡಬಾರ್ದು ಅನ್ನುವಂಥದ್ದಿಲ್ಲ, ಕೆಲವು ಕಡೆ ಕೊಟ್ಟೆ ಕೊಡ್ತಾರೆ, ಯಾವ್ದು ಮಾತು ಬೇರೆ.
ಹಾಂ ಸರ್.
ಬಟ್ ನಾವೇನ್ ಮಾಡ್ತೀವಿ ರೀ, ನಮ್ ನೋಡಿ ಇಲ್ಲಿ ಇದು ಐತಿ, ರೇಷ್ಮೆ ಐತಿ, ನುಗ್ಗಿ ಐತಿ, ಚಬಿಚ್ ಐತಿ, ನೇಪಿಯರ್ ಐತಿ, ಎಲ್ಲ ಐತಿ.
ಹಾಂ ಸರ್. ಹಾಂ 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 ಹಾಂ
ಅದನ್ನ ನಾವ್ ಏನ್ ಮಾಡ್ತೀವಿ ರೀ, ಚಾಪ್ ಕಟರ್ದಾಗ ಮಿಕ್ಸ್ ಮಾಡಿ ಅದನ್ನ ಇದಕ್ಕೆ ಕಣ್ಕಿ ಜೋಡಿಯರ್ ಕೊಡ್ತೀವಿ, ನುರುಗಾರ್ ಜೋಡಿಯರ್ ಕೊಡ್ತೀವಿ, ಇವು ಯಾರು ಹೊಟ್ಟಿನ ಜೋಡಿಯರ್ ಕೊಟ್ಟು ಮಿಕ್ಸ್ ಮಾಡಿ ಕೊಡ್ತೀವಿ. ಅದು ಮಿಕ್ಸ್ ಅಂದ್ರೆ ಪೂರ್ತಿ ಅದನ್ನೇ ನೇರವಾಗಿ ಅದನ್ನ ಡೈರೆಕ್ಟ್ ಆಗಿ ಕೊಡಂಗಿಲ್ಲ.
ಹಾಂ ಸರ್.
ಯಾಕೆ ಕೊಡೋದ್ರಿಂದ ಏನಾಗ್ತದೆ, ವೇಟ್ ಲಾಸ್ ಇರ್ತೈತ್ರಿ, ಅದಕ್ಕೆ ವೇಟ್ ಗೇನಿಂಗ್ ಜಾಸ್ತಿ ಇರಂಗಿಲ್ಲ, ಅದ್ರಾಗ ಹುಳ ಹುಪ್ಪಡಿ ಜಾಸ್ತಿ ಆಗ್ತಾವ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅಂದ್ರೆ ಅದಕ್ಕೆ ಶಕ್ತಿ ಅದ್ರದ್ದು ಏನೈತ್ರಿ, ನಾವು ಇದು ಇಮ್ಯುನಿಟಿ ಪವರ್ ಕಡಿಮೆ ಆಕತ್ತೆ, ಅದಕ್ಕೆ ಅಷ್ಟು ಇದರಷ್ಟು ಜಾಸ್ತಿ ಬರಂಗಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಬಟ್ ಅವು ದೇಹಕ್ಕೆ ಒಳ್ಳೆಯದು, ಇತಿಮಿತಿ ಕೊಡ್ಬೇಕು, ಪೂರ್ತಿ ಅದ್ರ ಮೇಲೆ ಅವಲಂಬನೆ ಆಗೋಂಗಿಲ್ಲ.
ಹ್ಞೂ ಹ್ಞೂ
ನೀವು ಪೂರ್ತಿ ಮಾಡಿದ್ರಪ್ಪ 3 ಸಲ ಕೊಟ್ಟರು 4 ಸಲ ಅದನ್ನ ಕೊಡ್ತೀರಿ ಅಂತಂದ್ರಲ್ಲ, ಒಂದ್ ಸಲ ಕೊಡ್ಬೋದು, ಒಂದ್ ಸಲ ಅದನ್ನ 3 ಸಲ ಒಣ ಕಣಿಕಿ ಒಣ ಹೊಟ್ಟು ಅದನ್ನ ಕೊಡ್ಬೋದು.
ಹಾಂ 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 ಸರ್, ಕಾಳು ಎರಡು ಹೊತ್ತು ಕೊಡ್ತೀರಲ್ಲ?
ಒಂದ್ ಹೊತ್ತು ಕೊಡ್ತೀವಿ, ಒಂದ್ ಹೊತ್ತು ಕೊಡ್ತೀವಿ.
ಒಂದು ಹೊತ್ತು ಕಾಳು.
ಅದು ಹೇಳಿದ್ನಲ್ಲ, ಡಿಪೆಂಡ್ಸ್ ಆನ್ the age, ಯಾವ ವಯಸ್ಕರು ಜಾಸ್ತಿ ಆಗಿ ಯಾವತ್ತು ಜಾಸ್ತಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಈಗ ನಾವು ಟಗರ್ ಮಾರಬೇಕು, ಬಕ್ರೀದ್ ಮಾರಬೇಕು, ಅದು ತಯಾರು ಮಾಡಬೇಕು, ಅದಕ್ಕೊಂದು ಸ್ವಲ್ಪ ಲಿಮಿಟ್.
ಹಾಂ ಸರ್. ಹಾಂ ಹಾಂ ಹಾಂ
ಇದಕ್ಕೊಂದು ಸಲ ಅಕಸ್ಮಾತಾಗಿ 100 ಗ್ರಾಮ್ ಕೊಟ್ಟರೆ ಅದಕ್ಕೆ 200 ಗ್ರಾಮ್ ಕೊಡ್ತೀವಿ, 200 ಗ್ರಾಮ್ ಕೊಟ್ಟರೆ ಅದಕ್ಕೆ 400 ಗ್ರಾಮ್ ಕೊಡ್ತೀವಿ.
ಹ್ಞೂ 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 ಹ್ಞೂ
ಹಿಂಗೆ ಅದಕ್ಕೆ ಅಷ್ಟೇ ಕೊಡ್ತೀವಿ. ಆದ್ರೆ 2 ಸಲ ಅಂತಲ್ಲ, ಕೊಡುವ ಹೊತ್ನಾಗ ಒಂದು ಪುಟ್ಟಿ ಜಾಸ್ತಿ ಹಾಕ್ತೀವಿ.
ಹ್ಞೂ ಹ್ಞೂ ಸರ್, ಇಲ್ಲಿ ಮರಿ ಐತಲ್ರಿ ಇದು, ಈ ಒಂದು ಮರಿ ಇಲ್ಲೇ ಹುಟ್ಟಿದೆ ಸರ್ ಇದು?
ಹೌದು, ಇಲ್ಲೇ ಹುಟ್ಟಿದೆ.
ಎಷ್ಟು ತಿಂಗಳದಿರ್ಬೋದು ಸರ್ ಇದು?
ಇದು ಒಂದು 2 ತಿಂಗಳದ್ದು ಐತಿ.
2 ತಿಂಗಳದ ಐತ್ರಿ. ಆಲ್ಮೋಸ್ಟ್ ಒಂದು 10-11 ಕೆಜಿ ಇರ್ಬೋದಲ್ರಿ?
ಹೌದು, 10 ಕೆಜಿ ಮೇಲೆ ಐತಿ, 10, 12 ಕೆಜಿ ಮೇಲೆ ಐತಿ.
10 ಕೆಜಿ ಮೇಲೆ ಸರ್. ಹಾಂ ಹಾಂ ಇವೆಲ್ಲ ಇಲ್ಲೇ ಹುಟ್ಟಿದಲ್ಲ ಸರ್?
ಇಲ್ಲೇ ಹುಟ್ಟವು.
ಅಂದ್ರೆ ಇವು ವಾಪಸ್ ನೀವು ಇದನ್ನ ರಿಟರ್ನ್ ನೀವೇ ಸಾಕ್ಬಿಡ್ತೀರಿ ಮರಿ ಅವನು?
ಎಲ್ಲ ನಾವು ಸಾಕ್ತೀವಿ. ಅದೇ ಹೇಳಿದ್ನಲ್ಲ ನಾನು, ಹೆಂಗೆ ಹೆಂಗೆ ವಯಸ್ಸಿಗೆ ಹಾಕಾವಲ್ರಿ, ವಯಸ್ಸಿಗೆ ಅದಿದ್ದು ಸೇಲ್ ಮಾಡ್ತೀವಿ.
ಹಾಂ ಸರ್. ಹಾಂ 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 ಹಾಂ
ಈಗ ಏನು ಸ್ವಲ್ಪ ಹುಡ್ಲೆ ಹುಟ್ಟಿಲ್ಲೇ ಬೆಳೆದಿರ್ತಾವಲ್ರಿ, ಅವಕ್ಕೊಂದು ಒಂದು ವರ್ಷ ಹೋಗೋದು ಬರುತ್ತಾನ ಅದಕ್ಕೆಲ್ಲ ಅದಕ್ಕೆ ಪ್ರೀತಿ ಎಲ್ಲ ಇದನ್ನ ಮಾಡ್ಕೊ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ಮಾಡಿ ವ್ಯಾಕ್ಸಿನೇಷನ್ ಮಾಡಿ ಡಿವರ್ಮಿಂಗ್ ಮಾಡಿ ಅದಕ್ಕೆ ಸಂತಾನ ಉತ್ಪತ್ತಿ ಆಗ್ಲಿಕ್ಕೆ ಏನ್ ಬೇಕೆಲ್ಲ ಮಾಡ್ಕೊಡ್ತೀವಿ ಅವ್ರು.
ಹ್ಞೂ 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 ಹ್ಞೂ
ಮಾಡ್ಕೊಟ್ಟು ಬ್ರೀಡಿಂಗ್ ಮಾಡ್ಕೊಡ್ತೀವಿ. ಅದ್ರ ನಮ್ಮಲ್ಲೇ ಬೆಳೆಯೋದ್ರಿಂದ ಏನಾಗ್ತದ್ರಿ, ಪ್ಯೂರ್ ಬಂದ್ಬಿಟ್ಟಿರ್ತಾವ.
ಹಾಂ ಸರ್. ಹಾಂ ಹಾಂ
ಹೊರಗಿನ ತಂದು ನಾವು ಮಾಡೋದಕ್ಕಿಂತ ಇಲ್ಲೇ ನಮ್ಮಲ್ಲಿ ಬೆಳೆದಿರ್ತಾವಲ್ರಿ, ಪ್ಯೂರಿಟಿ ಜಾಸ್ತಿ ಇರ್ತದೆ.
ಹೌದು ಹೌದು. ಹಾಂ ಹಾಂ ಪ್ಯೂರಿಟಿ ಜಾಸ್ತಿ, ಕ್ವಾಲಿಟಿ ಜಾಸ್ತಿ ರೀ.
ಪ್ಯೂರಿಟಿ ಜಾಸ್ತಿ ಇರ್ತದೆ, ಹಾಲು ಚೆನ್ನಾಗಿ ಕುಡಿದಿರ್ತಾವು.
ಹಾಂ ಸರ್.
ಅದ ಪಿರಿಯಡಿಕಲಿ ನಾವು ವ್ಯಾಕ್ಸಿನೇಷನ್ ಮಾಡಿರ್ತೀವಿ, ಡಿವರ್ಮಿಂಗ್ ಮಾಡಿರ್ತೀವಿ, ಕ್ಯಾಲ್ಸಿಯಂ ಕೊಟ್ಟಿರ್ತೀವಿ, ಎಲ್ಲ ಕೊಡೋದ್ರಿಂದ ಅದಕ್ಕೆ ಸಶಕ್ತವಾಗಿ ಬೆಳಿತಾವ.
ಹಾಂ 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 ಮತ್ತಿದು ಟ್ರೈನಿಂಗಿಗೆ ಸರ್ ಆಲ್ಮೋಸ್ಟ್ ಎಲ್ಲೆಲ್ಲಿಂದ ಬರ್ಬೋದು ಸರ್ ಇಲ್ಲಿ ಟ್ರೈನಿಂಗ್ ಅಂದ್ರೆ?
ಹಾ, ಇಲ್ಲಿ ಟ್ರೈನಿಂಗ್ ನೋಡ್ರಿ, ಇಲ್ಲಿ ಟ್ರೈನಿಂಗ್ ಗೌರ್ಮೆಂಟ್ ದವರು ಮಾಡ್ತಾರ್ರಿ, ಡಿಪಾರ್ಟ್ಮೆಂಟ್ ದವರು ಮಾಡ್ತಾರ, ಎಲ್ಲಾರು ಮಾಡ್ತಾರ.
ಹಾಂ ಹಾಂ ಹಾಂ
ನನ್ ತಿಳಿದ ಮಟ್ಟಿಗೆ ಒಂದು 15 ದಿವ್ಸಕ್ಕೊಬ್ಬ ಒಂದ್ ವಿಸಿಟ್ ಇದ್ದ ಇರ್ತಾರ ಟ್ರೈನಿಂಗ್. ಇದು ಏನ್ ತರಬೇತಿ ಕೇಂದ್ರ ಕೊಡ್ತಾರಲ್ರಿ, ಅವ್ರು ಕಂಪಲ್ಸರಿ ಬರ್ತಾರ ಇಲ್ಲಿ.
ಹಾಂ ಸರ್. ಹಾಂ 15 ದಿವ್ಸಕ್ಕೆ ಒಂದ್ಸರಿ ಬಂದೇ ಬರ್ತಾರೆ ಸರ್.
15 ಸಲ ಬಂದ ಬರ್ತಾರೆ.
ಎಷ್ಟು ಜನ ಬಂದು ವಿಸಿಟಿಂಗ್ ನೋಡ್ತಿರ್ತಾರ? ಅಲ್ಲ,
ಒಂದ್ಸಲ ಬಂದ್ರೆ ಎರಡೆರಡು ಮೂರ್ ಮೂರ್ ಗಾಡಿ ಬರ್ತಾರೆ, ಒಂದ್ 100 ಜನ ಬರ್ತಾರೆ. 100 ಜನ ಅಂದ್ರ ಬೇರೆ ಬೇರೆ ಕಡೆಯಿಂದ ಬರ್ತಾರೆ.
100 ಜನ ಬರ್ತಾರೆ. ಹಾಂ ಹಾಂ
ಬಾಗಲಕೋಟೆ ಜಿಲ್ಲಾ ಅಂತ ಒಂದ ಅಲ್ಲಿ ಬಿಜಾಪುರ ಬರ್ತಾರೆ, ಬಾಗಲಕೋಟೆ ಬರ್ತಾರ, ಕುಷ್ಟಗಿ ಬರ್ತಾರ, ಕೊಪ್ಪಳ ಬರ್ತಾರ, ಹಾವೇರಿಯವ್ರು ಬರ್ತಾರ, ಎಲ್ಲಾ ಕಡೆಯಿಂದ ಧಾರವಾಡದವ್ರು ಬರ್ತಾರ, ಎಲ್ಲಾ ಕಡೆಯಿಂದ ಬರ್ತಾರೆ.
ಹಾಂ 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 ಸರ್.
ಅವ್ರ ಹೆಂಗೆ ರಿಕ್ವೈರ್ಮೆಂಟ್ ಹೆಂಗೆ ಇರ್ತೈತೆ ಹಂಗೆ ಬರ್ತಾರೆ, ಒಟ್ಟು ಬರ್ತಾರೆ.
ಹಾಂ ಹಾಂ ಒಟ್ಟು ಬರ್ತಾರೆ ಸರ್. ಹಾಂ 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 ಹಾಂ
ಅಂದ್ರೆ ಇಲ್ಲಿ ಮೂರ್ ಮೂರ್ ದಿವಸ ಟ್ರೈನಿಂಗ್ ನಡೀತಾವ್ರಿ. ಮೂರ್ ಮೂರ್ ದಿವಸ ಆ ಟ್ರೈನಿಂಗ್ ಒಳಗೆ ಏನ್ ಕಲ್ತಿರ್ತಾರ ಇಲ್ಲಿ ಬಂದು ಅದನ್ನ ಫಿಸಿಕಲಿ ನೋಡ್ತಾರ ಅವ್ರು.
ಹಾಂ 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 ಸರ್. ಹಾಂ ಹಾಂ ಹಾಂ
ಹೆಂಗ ಬರೇ ಈಗ ತಳಿ ಬಗ್ಗೆ ಕೇಳ್ತಾರ, ಆಂತರ ನಾವು ಯಾವ ರೀತಿ ಸಾಗಾಣಿಕೆ ಮಾಡ್ತೀವಿ, ಯಾವ ರೀತಿ ಆಹಾರ ಕೊಡ್ತೀವಿ, ಯಾವ ಇಂಜೆಕ್ಷನ್ ಏನ್ ಟ್ರೀಟ್ಮೆಂಟ್ ಏನ್ ಕೊಡ್ತೀವಿ, ಅದನ್ನೆಲ್ಲ ಅಲ್ಲಿ ಕಲ್ತಿರ್ತಾರ.
ಹಾಂ ಸರ್. ಹಾಂ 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 ಸರ್. ಹಾಂ ಹಾಂ ಹಾಂ
ಅದನ್ನ ನಮ್ಮ ಬಾಯಲ್ಲಿ ಕೇಳಾಕ ಇಲ್ಲಿ ಬರ್ತಾರ.
ಹಾಂ ಹಾಂ
ಕೇಳಿ ಅದ್ರ ಬಗ್ಗೆ ಏನು ಅಂತ ಈಗ ತಳಿಗಳ ಬಗ್ಗೆ ಕೆಲವು ಆಸಕ್ತಿ, ಬೇರೆ ಬೇರೆ ತಳಿಗಳ ಬಗ್ಗೆ ಆಸಕ್ತಿ ಇರ್ತಾವ, ಎಲ್ಲಿ ಸಿಗ್ತಾವ, ಹೆಂಗ್ ಸಿಗ್ತಾವು, ಹೆಂಗ್ ಮಾಡ್ತೀರಿ, ಏನ್ ಮಾಡ್ತೀರಿ, ಅದು ಚಲೋನೋ ಇದು ಚಲೋನೋ ಅಂದ್ರೆ ಅವ್ರ ತಮ್ಮ ತಮ್ಮ ವಿಚಾರಗಳು ಹೆಂಗ್ ಹೆಂಗ್ ಇರ್ತಾವ ಹಂಗೆ ಕೇಳ್ತಾರ.
ಹಾಂ ಸರ್. ಹಾಂ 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 ಅಂದ್ರೆ ಅವ್ರಿಗೆಲ್ಲ ಟೈಮ್ ಮಾಡಿ ಕ್ಯಾಶ್ ನೀವು ಮಾತಾಡ್ತೀರಿ ಸರ್.
ಕೊಡ್ತೀವಿ, ನಮ್ಗೆ ಫೋನ್ ಮಾಡಿ ಬಂದಿರ್ತಾರ.
ಹಾಂ ಸರ್.
ಫೋನ್ ಮಾಡಿ ಬಂದ್ರೆ ಅವ್ರು ಒಂದು ಅರ್ಧ ತಾಸು ಅವ್ರು ಟೈಮ್ ಕೊಟ್ಟಿರ್ತೀವಿ ಅಡ್ಡಾಡಿ.
ಹಾಂ ಹಾಂ
ಮತ್ತು ಅವರು ಸ್ವಲ್ಪ ಆಸಕ್ತಿ ವಹಿಸಿರ್ತಾರಲ್ರಿ, ನಮಗೂ ಅದರಿಂದ ನಮಗೂ ಪ್ರಚಾರ ಆಗ್ತತಿ.
ಹಾಂ ಸರ್. ಹಾಂ
ನಮ್ದು ಇರ್ತಕ್ಕಂಥ ಇಂಥದನ್ನೋ ಅಂಥದ್ದು ಎಲ್ಲರಿಗೂ ಇಡೀ ಇರ್ತಕ್ಕಂಥ ನಮ್ಮ ಈ ಏರಿಯಾಗ ಈ ಪ್ರದೇಶದೊಳಗೆ ನಮ್ಮ ಉತ್ತರ ಕರ್ನಾಟಕ ಹೆಚ್ಚಿಗೆ ಒಂದು ನಮ್ಮ ಪ್ರಚಾರ ಆಗೋದ್ರಿಂದ ನಮ್ದು ಪಬ್ಲಿಸಿಟಿ ಆಗ್ತೈತಿ.
ಹಾಂ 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 ಸರ್.
ನಾಳೆ ಮಾರಾಟಕ್ಕೂ ನಮ್ಗೆ ಅನುಕೂಲ ಆಗ್ತದೆ. ಬೇರೆ ಬೇರೆ ಕಡೆಯಿಂದ ಬಂದವ್ರು ಇಂತಲ್ಲಿ ಸಿಗ್ತೈತಿಪ್ಪ ಅಂತಂದ್ರ ನಮ್ದು ಸೇಲೆಗೆ ಮಾರಾಟಕ್ಕೂ ಸ್ವಲ್ಪ ಅನುಕೂಲ ಆಗ್ತದೆ.
ಹಾಂ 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 ಹಂಗಾಗಿ ನೀವು ಸಪೋರ್ಟ್ ಮಾಡ್ತೀರಿ ಸರ್.
ಹಾ ಹಾ ಈ ಬೇರೆ ಬೇರೆ ಡಾರ್ಪರ್ ಅಂದ್ರೆ ಯಾರಿಗೂ ಗೊತ್ತಿಲ್ರಿ, ರಾಮ್ ಬುಲೆಟ್ ಅಂತ ಯಾರಿಗೂ ಗೊತ್ತಿಲ್ಲ, ಬೋಯರ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಅಂತ ಗುರ್ತಿಲ್ಲ.
ಹಾಂ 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 ಸರ್. ಹೌದು.
ಏನಪ್ಪಾ ಇಂಥವ್ ಯಾವ ತಳಿ ಅಂದ್ರೆ ಏನು, ಅವಕ್ ಏನದ, ನಮಗ ಮತ್ ನಮ್ಮ ಇರ್ತಕ್ಕಂಥ ದೇಶಿ ತಳಿಗೆ ಯಾವ ತಳಿಗೆ ಏನ್ ವ್ಯತ್ಯಾಸ ಐತಿ, ಅದನ್ನ ಯಾಕೆ ಸಾಕ್ಬೇಕು ಅಂದ್ರೆ ಅವ್ರ ಗುರ್ತಾತಪ್ಪ ಅಂದ್ರೆ ಅವರು ಹೆಚ್ಚಿನ ಪ್ರಮಾಣದಾಗ ಹೆಚ್ಚಿನ ಆದಾಯ ಬರ್ಲಿಕ್ಕೆ ಅವರು ಪ್ರಯತ್ನ ಮಾಡಿ ಸಾಕ್ಬೋದು.
ಹಾಂ ಸರ್, ಹಂಗಾಗಿ ಸಪೋರ್ಟ್ ಮಾಡ್ತೀರಿ ಸರ್.
ಸಪೋರ್ಟ್ ಮಾಡ್ತಾರೆ.
Okay sir. Okay okay. ಹಾಂ
ನಾವು ರೈತರು ಸಪೋರ್ಟ್ ಮಾಡ್ಲಿಲ್ಲ ಹಂಗ ಆಗ್ತದ್ರಿ.
ಹಾಂ ಹೌದು ಸರ್. ಹೌದು.
ನಮ್ಮ ಅದ್ರ ತಕ್ಕ ಡಿಪಾರ್ಟ್ಮೆಂಟ್ ಸಪೋರ್ಟ್ ಕೊಟ್ರಂತ ಇದಕ್ಕೆ ಇನ್ನೂ ಹೆಚ್ಚು ಇದಕ್ಕೂ ಹೆಚ್ಚಾಗ್ತೈತೆ ನಮ್ಗೆ.
ಹಾಂ ಸರ್. ಹಾಂ ಅಂದ್ರೆ ಡಿಪಾರ್ಟ್ಮೆಂಟ್ ಇನ್ನೂ ಸಪೋರ್ಟ್ ಮಾಡ್ಬೇಕು ರೈತರಿಗೆ.
ಭಾಳ ಮಾಡ್ಬೇಕು ಸರ್ ಡಿಪಾರ್ಟ್ಮೆಂಟ್.
ಹಾಂ ಹಾಂ
ಯಾಕಂದ್ರೆ ಅಲ್ಲಿ ಕುಂತಲ್ಲೇ ಮಾಡಿದ್ರಂತಲ್ಲ,
ಹಾಂ ಸರ್.
ಸರ್.
ಒಂದು ಇರ್ತಾವೆ ಅವ್ರು ಯಾರು ಗೋಟ್ ಫಾರ್ಮರ್ಸ್ ಯಾರು ಇರ್ತಾರೆ, ಅಲ್ಲಿ ಹೆಂಗ್ ಸಾಕ್ತಿರ್ತಾರ, ಎಲ್ಲಿ ಬಂದದ, ಏನೇನ್ ತಳಿ ತಗೊಂಡಾರ, ಅವ್ರು ಬಂದವ್ರಿಗೂ ಹೇಳ್ಬೇಕು.
ಹಾಂ ಸರ್. ಹ್ಮ್ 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 ಸರ್, ಇದು ಸೋಜತ್ ಐತಲ್ರಿ, ಇದು ಇದ್ರದ್ದು ವಿಶೇಷತೆ ಏನು ಸರ್ ಇದು?
ಇದು ವಿಶೇಷತೆಪ್ಪ ಅಂದ್ರೆ ಇದು ಸ್ವಲ್ಪ ಹೆಚ್ಚು ಕಡಿಮೆ ನಮ್ಮ ಬಿಟ್ಲ್ ಟೈಪ್ ಇರ್ತೈತ್ರಿ.
ಹಾಂ ಸರ್.
ಬಟ್ ಇದಕ್ಕೊಂದು ಇದ್ರದ್ದು ಬಾಡಿ ಸ್ಟ್ರಕ್ಚರ್ ಬೇರೆ ಐತ್ರಿ ಒಟ್ಟ ಟೋಟಲ್.
ಹಾಂ ಸರ್. ಹಾಂ
ನಂತರ ಇದಕ್ಕೆ ಕೋಡ್ ಕಂಪಲ್ಸರಿ ಕೋಡ್ ಬರ್ತಾವ್ರಿ, ಕಂಪಲ್ಸರಿ ಕೋಡ್ ಬರ್ತಾವ್ರಿ.
ಹಾಂ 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 ಕೋಡ್ ಬರ್ತೈತ್ರಿ. ಹಾಂ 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 ಅಂದ್ರೆ ಇದು
ಅಂದ್ರೆ ನೋಡಕ್ ಶೋ ಕಾಣ್ತಾವ್ರಿ. ಹೆಚ್ಚು ಕಡಿಮೆ ಭಾಳ ಇವು ಸೋಜತ್ ಹೈಟ್ ಜಾಸ್ತಿ ರೀ.
ವೈಟ್ ವೈಟ್ ಬರುತ್ತೆ ಸರ್.
ವೈಟ್ ವೈಟ್ ಇವ್ರು ನಮ್ಗೆ ನಾಳೆ ಬ್ರೀಡಿಂಗ್ ಗೀಡಿಂಗ್ ಮಾಡ್ಕೊಳಕ್, ಇನ್ ಬ್ರೀಡಿಂಗ್ ಮಾಡಕ್ ಅನುಕೂಲ ಆಗ್ತಾವ.
ಹಾಂ ಹಾಂ ಸರ್. ಹಾಂ ಹಾಂ ಎಲ್ಲ ಗಂಡ ತಂದಿರಿ?
ಇಲ್ರಿ, ಎಲ್ಲ ಹೆಣ್ಣರಿ ಇವು.
ಎಲ್ಲ ಹೆಣ್ಣೈತ್ರಿ?
ಹ್ಞೂ, ಹೆಣ್ಣು ಗಂಡು ಅಷ್ಟೇ ಅದು.
ಹಾಂ ಸರ್. ಹಾಂ
ಒಂದ್ ಎರಡನೇ ಹೆಣ್ಣು ಗಂಡು ಅದ ಅಷ್ಟೇ.
ಹಾಂ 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 ಸರ್, ಇದು ರೀ, ಇದು ಇದು ಬಿಟ್ಟಲ್ಲ ಇದು ಸರ್, ಇದು ಬೋಯರ್.
ಇದು ಬಿಟ್ಟಿಲ್ಲ ರೀ, ಇದು ಬೇರೆ. ಅದು ಬಿಟ್ಟಿಲ್ಲ.
ಹಾಂ ಹಾಂ
ಅಲ್ಲಿ ಹಂಸ ಐತ್ರಿ, ಹಂಸ ಐತಿ.
ಹಾಂ ಹಾಂ
ಅಲ್ಲಿ ಕೋಟ ಐತಿ ನೋಡ್ರಿ, ದೊಡ್ಡ ಕೋಟ ಕೋಟ ಅದು ಆ ಕಡೆದು ಹಂಸ.
ಅದು ಹಂಸ ರೀ. ಹಾಂ, ನೋಡೋಣ ಬರ್ರಿ ಸರ್. ಹ್ಞೂ ಹ್ಞೂ ಇದು ಯಾವ ಸರ್ ಇದು?
ಇದು ಕೋಟ,
ಕೋಟ. ಹಾಂ ಹಾಂ
ಇದು ಹಂಸ ರೀ.
ಯಾವ ಸರ್ ಇದು?
ಹಂಸ ಹಂಸ.
ಹಂಸ. ಹಾಂ ಹಾಂ ಹಾಂ
ಬಾ ಬಾ ಬಾ
ಇದು ಬ್ರೀಡರ್ ಸರ್?
ಬಿಡ
ಹಾಂ ಸರ್. ಹಾಂ ಹಾಂ
ಬಾ ಬಾ ಬಾ. ಭಾಳ ಉದ್ದ ಐತಿ ನೋಡಿ.
ಹ್ಞೂ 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 ಎಷ್ಟು ತಿಂಗಳು ಮರಿ ಇರ್ಬೋದು ಸರ್ ಇದು?
ಇದು ಒಂದು ತಿಂಗಳದ ಐತಿ ನೋಡಿ.
ಒಂದು ತಿಂಗಳು ರೀ. ಹಾಂ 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 ಸರ್.
ಮತ್ತೆ ಎಲ್ಲಿ ಬೇಕಲ್ಲಿ ತಿನ್ನೋಕೆ ಅನುಕೂಲ ಅದಾವ್ರಿ.
ಹ್ಞೂ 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 ಹ್ಞೂ
ನಂತರ ಅಕಸ್ಮಾತ್ ಹಾಕೋದಾತಂದ್ರೆ ಇಲ್ಲಿ ಹಾಕ್ಬಿಡ್ತೀರಿ, ಚೀಲ ಹಾಕಿ ನೋಡ್ರಿ.
ಒಣ ಹಾಕ್ಬಿಡ್ತೀರಿ ಮರಿ?
ಇವನ್ನ ಅಂದ್ರೆ ಈಗ ಅಕಸ್ಮಾತ್ ಹಾಲು ಹಾಕೋತ್ನಾಗ ಇದು ಹಾಕೋತ್ನಾಗ ಭಾಳ ಕಾಡಿಸ್ತಾವ್ರಿ.
ಹಾಂ ಸರ್. ಹಾಂ
ಅದಕ್ಕೆ ಅಕಸ್ಮಾತ್ ಆಗಿ ಏನು ಟ್ರೀಟ್ಮೆಂಟ್ ಕೊಡೋ ಹೊತ್ನಾಗ, ಇಂಜೆಕ್ಷನ್ ಕೊಡೋ ಹೊತ್ನಾಗ ಇದಕ್ಕೆಲ್ಲ ಹಾಕಿ ಬಿಡ್ತೀವಿ, ಹೊರಗೆ ಬರೋದಿಲ್ಲ.
ಹಾಂ ಹಾಂ ಈ ಕಡೆ ಹಾಕ್ಬಿಟ್ರೆ ಹೊರಗೆ ಬರುವಲ್ರಿ. ಹಾಂ, ಕೆಳಗುನು.
ಇಲ್ಲೊಂದು ಖಾನೆ, ಇಲ್ಲೊಂದು ಖಾನೆ, ಇಲ್ಲೊಂದು ಖಾನೆ, ಇಲ್ಲೊಂದು ಖಾನೆ ಮಾಡಿ.
ಹಾಂ ಹಾಂ ಓ, ಸಪ್ರೇಟ್ ಇದು ಐತಲ್ರಿ.
ಹೌದು, ಇಲ್ಲಿ ಒಳಗೆ ಹಾಕಿದ್ರೆ ಬರೋದಲ್ರಿ ಹೊರಗೆ.
ಹಾಂ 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 ಹಾಂ
ಒಟ್ಟು ಎಲ್ಲಿ ಬೇಕಾದ್ರೆ ತಿನ್ನಕ್ಕೆ ಅನುಕೂಲ ಒಟ್ಟು ಅವಕ್ಕೆ. ಎಲ್ಲಿ ಅವಕ್ಕೆ ಯಾವಕ್ಕೂ ಏನಿಲ್ಲ, ನೀರಾತು ಊಟ ಆತೈತಲ್ರಿ, ಎಲ್ಲ ಕಡೆ ಅವಕ್ಕೆ ಅನುಕೂಲ ಹಂಗೆ ವ್ಯವಸ್ಥೆ ಮಾಡ್ತೀವಿ.
ಹೌದು ಹೌದು. ಹ್ಞೂ ರೀ ಹ್ಞೂ ರೀ. ಹ್ಞೂ ಹ್ಞೂ ಇದು ಬೋಯರ್ ಅಲ್ರಿ ಇದು?
ಹಾಂ, ಬೋಯರ್.
ಹ್ಞೂ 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 ಹ್ಞೂ
ಬಿಟ್ಟಲ್ದು ಗಿನಿ ಮೂಗಿರ್ತಾವ ಹಿಂಗೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಹಿಂಗೆ ಗಿನಿ ಮೂಗಿರ್ತಾವ. ಹಿಂಗೆ ಮೂಗು ಮೂಗು ಹಿಂಗೆ ಗಿನಿ ಟೈಪ್ ಬರ್ತಾವೆ.
ಹೈಟ್ ಬಂದಿರ್ತಲ್ರಿ ಮೂಗ್ ಹಿಂಗತೆ.
ಹೈಟ್ ಇರ್ತಾರೆ, ಹಿಂಗೆ ಹಿಂಗೆ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಇದು ಇಲ್ಲಿದೆ ರೀ.
ಹಾಂ ಹಾಂ ಹಾಂ
ಎಲ್ಲ ಮರಿಗಳು ಇಲ್ಲಿದಾರೆ.
ಎಲ್ಲ ಇಲ್ಲೇ ಹುಟ್ಟಿ?
ಎಲ್ಲ ಇಲ್ಲಿ ಅದ.
ಹಾಂ, 100 ಮರಿ ಹುಟ್ಟಿದ ಇಲ್ಲೇ ಇವ್ರೆ?
ಒಂದ್ 100 ಮರಿ ಆಗ್ಯಾವ ನೋಡ್ರಿ.
ಓಹೋ.